ಹಾಗೂ ನಮ್ಮ ನಾಯಕಿ ಪ್ರಿಯಾಂಕಾ ಅವರು ಮಾತಾಡಬೇಕು. ದಯವಿಟ್ಟು ಎಲ್ಲರೂ ಇಲ್ಲೇ ಇರಬೇಕು ಅಂತ ರಿಕ್ವೆಸ್ಟ್ ಮಾಡಿ ತಿಳಿಸ್ತಾ ಟ್ರೈಲರ್ ಲಾಂಚ್ ಮಾಡಿಕೊಟ್ರಲ್ಲ, thank you so much Dhananjay ಅವರೇ. ನಿಮಗೆ ನಾನು ಸಪೋರ್ಟ್ ಕೊಡ್ತೀನಿ ಅಂತ. ಕರ್ನಾಟಕದಾದ್ಯಂತ ಬಿಡುಗಡೆ ಆಗ್ತಾ ಇದೆ. The most exciting thrilling mystery ಕೇಸ್ನ ಸಾಲ್ವ್ ಮಾಡುವಂತಹ rudra garuda purana ತಪ್ಪದೆ ನೋಡಿ. ನಿಮ್ಮ ಪ್ರೀತಿಯ ಹಾರೈಕೆ, ಶುಭಾಶಯ ಚಿತ್ರತಂಡದ ಮೇಲಿರಲಿ. ಧನ್ಯವಾದಗಳು, ನಮಸ್ಕಾರ. ಅನುಪಮಾ ಭಟ್ ಕಡೆಯಿಂದ.
ರುದ್ರ ಗರುಡ ಪುರಾಣಕ್ಕೆ ಆಲ್ the best, ತುಂಬ ಒಳ್ಳೆಯದಾಗಲಿ. ನಾನು ಗಾಂಧಿ ಕ್ಲಾಸಲ್ಲಿ ಕೂತ್ಕೊಂಡು ನೋಡಿ ಬಹಳ ದಿನಗಳಾಗಿತ್ತು. ಇವತ್ತು ಆ ರುದ್ರ ಗರುಡ ಪುರಾಣ ಟ್ರೈಲರ್ನ ಇಲ್ಲಿ ಕೂತ್ಕೊಂಡು ವಿಟ್ನೆಸ್ ಮಾಡಿದೆ. ತುಂಬ ಸಖತ್ತಾಗಿದೆ. ರಿಷಿ ರಿಷಿ ಅಂತ ಬಂದರೆ ತುಂಬ ಹಿಂದಕ್ಕೆ ಹೋಗುತ್ತೆ ನೆನಪುಗಳು. ನನ್ನ ಕಾಲೇಜಲ್ಲಿ ನನ್ನ ಜೂನಿಯರು, ನಮ್ಮ ಥಿಯೇಟ್ರ್ ಟೀಮಲ್ಲಿ ನಮ್ಮ ಜೊತೆಗೆ ಆ, ಎಲ್ಲ ಒಂದೇ ಟೀಮು, ಎಲ್ಲ ಒಟ್ಟಿಗೆ ನಾಟಕಗಳು ಮಾಡ್ತಾಯಿದ್ವಿ. ಡೊಳ್ಳು ಕುಣಿತ ಯೂನಿವರ್ಸಿಟಿ ಲೆವೆಲಲ್ಲಿ ಫಸ್ಟ್ ಪ್ಲೇಸು ನಾವೆಲ್ಲ ಹೋಗಿ ಡೊಳ್ಳು ಕುಣಿತ ಮಾಡಿದಾಗ. ಆ್ಯಂಡ್ ಜೆ ಸಿಯಲ್ಲಿ ಆ್ಯಂಕರ್ ಆಗಿ ನಿಂತ್ಕೊಂಡ್ರೆ ಸ್ಟೇಜ್ನ ರಿಷಿ ಕಾನ್ಕೋರ್ ಮಾಡೋ. ನಮ್ಮ ಇಡೀ ಒಂದು ದೊಡ್ಡ ಜೆ ಸಿ ಅನ್ನೋ ಸ್ಟೇಜಲ್ಲಿ ಅಷ್ಟು ಜನಗಳನ್ನ ತುಂಬ ಚೆನ್ನಾಗಿ, ತುಂಬ ಒಳ್ಳೆ ಆ್ಯಂಕರಿಂಗ್ ಮಾಡಿ ಕೂಡ ಕಾನ್ಕೋರ್ ಮಾಡೋನು. ಹಾಗೆ ಎಲ್ಲ ಥರದ ತುಂಬ ಒಳ್ಳೆ ಟ್ಯಾಲೆಂಟ್. ಸೊ ಇವತ್ತು ಪೊಲೀಸ್ ಕಾಪಾಗಿ ನೋಡಿ ನನಗೆ it was very very impressive. ತುಂಬ ಚೆನ್ನಾಗಿ ಪಾತ್ರಕ್ಕೆ ಆ, ರಿಷಿ ಕೂರ್ತಾ ಇದ್ದಾನೆ. And at the same time ನಮ್ಮ ನಂದೀಶ್ ನಂದೀಶು ತುಂಬ ಸೈಲೆಂಟಾಗಿರ್ತಾರೆ ಯಾವಾಗಲೂ ನಮಗೆ ಸಿಕ್ಕಾಗ ಎಲ್ಲ. ಬಟ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಪ್ರತಿಯೊಬ್ಬರು ಕೆಲಸನೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಸೊ ಒಳ್ಳೇದಾಗಲಿ. ಒಳ್ಳೆ ಥ್ರಿಲ್ಲರ್ ಅನಿಸ್ತಾ ಇದೆ, ಒಳ್ಳೆ ಮಾಸ್ ಎಲಿಮೆಂಟ್ಸ್ ಇದೆ ಅನ್ನಿಸ್ತಾ ಇದೆ, ಒಳ್ಳೆ ಕಾಮಿಡಿ, ಆ್ಯಕ್ಷನ್ ಎಲ್ಲ ಎಲ್ಲ ಇರುವಂಥ ಸಿನಿಮಾ. ಆ್ಯಂಡ್ ಇಪ್ಪತ್ತೈದು ವರ್ಷದ ನಂತರ ಬಸ್ಸು ಅದೆಲ್ಲದು ಒಂದು ಒಂದು ಕ್ಯೂರಿಯಾಸಿಟಿನ ಹುಟ್ಟಾಕ್ತಾ ಇದೆ ಸಿನಿಮಾ ನೋಡಬೇಕು ಅಂತ.
ಎಲ್ಲ ಹಿರಿಯರಿಗೂ ಕೂಡ thank you, thank you so much. Manjanna, ಬಹಳ ಬಹಳ ಧನ್ಯವಾದಗಳು. Actually thank you. Actually Manjanna ಆ, ನನಗೆ ಸದಾಕಾಲ ಚಿತ್ರರಂಗ ನಾನು ಎಂಟ್ರಾದಾಗ್ಲಿಂದನೂ ಕೂಡ ನನ್ನ ಸಿನಿಮಾ ನೋಡಿದಾಗಲೆಲ್ಲ ಅವ್ರು ನನಗೆ ಕಾಲ್ ಮಾಡಿ ಹೇಳ್ತಾರೆ, ಹಿಂಗೆ ಮಾಡಿದ್ದು ಚೆನ್ನಾಗಿ ಮಾಡಿದ್ಯಾ, ಹಿಂಗೆ ಮಾಡಿದ್ದು ಮಾಡಬೇಡ, ಬೇರೆ ಥರ ಮಾಡು, ಅಥವಾ ಇನ್ನೂ ಜಾಸ್ತಿ ಸಿನಿಮಾಗಳು ಮಾಡು. ಆ ಥರ ಸದಾಕಾಲ ನಮ್ಮ ವೆಲ್ ವಿಷರ್ಸ್. ಹಾಗಾಗಿ ಮಂಜಣ್ಣ ಆ್ಯಕ್ಚುಲಿ ಒಬ್ಬ ಸೀನಿಯರ್ ನಿರ್ಮಾಪಕರಾಗಿ ಆ ಒಂದು ಬಿಹೇವಿಯರ್ ಇದೆಯಲ್ಲ ನಿಮ್ಮಲ್ಲಿ, ನನಗೆ ಅದನ್ನು ನೋಡಿ ನನಗೆ ಯಾವಾಗಲೂ I feel very inspired. ಅಂದರೆ ಸೀನಿಯರ್ಸ್ ನಮಗೆ ಆ ಥರ ಇನ್ಸ್ಪೈರ್ ಮಾಡಿದಾಗ ನಮಗೆ ಎಲ್ಲಿಂದನೋ ಒಂದು ಮೋಟಿವೇಶನ್ ಸಿಗುತ್ತೆ. ಸೊ ಹಾಗಾಗಿ ಬಹಳ ಬಹಳ ಧನ್ಯವಾದಗಳು. ಹಾಗಾದಾಗಲೆಲ್ಲ ನನಗೆ ಒಂದು ಖುಷಿಯಾಗೋ ವಿಷಯ ಏನು ಅಂತ ಹೇಳಿದ್ರೆ, ಸಿನಿಮಾಗೆ ಒಳ್ಳೇದಾಗುತ್ತೆ, ಸಿನಿಮಾ ಚೆನ್ನಾಗಿ ಮೂಡಿ ಬರುತ್ತೆ ಅನ್ನೋ ಒಂದು ಖುಷಿನಲ್ಲೇ ನನಗೆ ಮಾಡಿರೋದು. ಸೊ ಹಾಗಾಗಿ ನನಗೆ I feel very lucky and very blessed ಈ ಒಂದು ಸಿನಿಮಾದಲ್ಲಿ ನಾನು ನನಗೆ ಅವಕಾಶ ಸಿಕ್ಕಿರೋದಕ್ಕೆ. ಸೊ ಬಹಳ ಧನ್ಯವಾದಗಳು ಸರ್, ನಿಮಗೆ ಆ್ಯಂಡ್ ಲೋಹಿತ್ ಸರ್ ಇಬ್ಬರಿಗೂ ಕೂಡ. ಆ್ಯಂಡ್ ಆ್ಯಕ್ಚುಲಿ ಒಂದಂತೂ ಹೇಳಬೇಕು, ಅಫ್ಕೋರ್ಸ್ ಸಿನಿಮಾದಲ್ಲಿ ನಾವೆಲ್ಲರೂ ಕೆಲಸ ಮಾಡಿದ್ದೀವಿ, ಬಟ್ ಮುಖ್ಯವಾಗಿ ನಾವು ಪೂಜಾ ನಂದೀಶ್ ಮೇಡಮ್ ಅವ್ರಿಗೆ ಮತ್ತು ಅಶ್ವಿನಿ ವಿಜಯ್ ಲೋಹಿತ್ ಮೇಡಮ್ ಅವ್ರಿಗೆ ಇಬ್ಬರಿಗೂ ಧನ್ಯವಾದಗಳು ಹೇಳಬೇಕು. ಯಾಕೆಂತ ಹೇಳಿದ್ರೆ ಲೋಹಿತ್ ಸರ್ ಅದೆಷ್ಟು ದಿನ ಮನೆಗೆ ಹೋಗಿಲ್ವೋ ಗೊತ್ತಿಲ್ಲ, ಇವ್ರು ಅದೆಷ್ಟು ದಿನ ಮನೆಗೆ ಹೋಗಿಲ್ವೋ ಗೊತ್ತಿಲ್ಲ. ಸಿನಿಮಾ ಮಾಡಬೇಕು ಅಂತ ಹೇಳಿ ಯಾವಾಗಲೂ I think cinema ಮೇಲೇ ಅಷ್ಟು ಫೋಕಸ್ ಹಾಕಿದಾಗ ಅದನ್ನು ಟಾಲ್ರೇಟ್ ಮಾಡೋದು ಮನೆಯವರೇ, ಅವ್ರ ಸಪೋರ್ಟ್ ಇಲ್ಲದೆ ಆಗಲ್ಲ. ಸೊ ಹಾಗಾಗಿ ಅವ್ರನ್ನ ಬಿಟ್ಕೊಟ್ಟಿದ್ದಕ್ಕೆ ಬಹಳ ಧನ್ಯವಾದಗಳು. ನನಗೆ ಗೊತ್ತು ಎಷ್ಟು ದಿನ ರಾತ್ರಿಗಳು ಅವರು ಮನೆಗೆ ಹೋಗದೆ ಸಿನಿಮಾಗೋಸ್ಕರನೇ ದುಡ್ದಿದ್ದಾರೆ ಅಂತ. ಸೊ ಹಾಗಾಗಿ thank you. ಈ ಎಲ್ಲ ಶ್ರಮಗಳಿಗೆ ಇಪ್ಪತ್ನಾಲ್ಕನೇ ತಾರೀಕು ಒಂದು ಒಳ್ಳೆ ಉತ್ತರ ಸಿಗುತ್ತೆ.
ಎಲ್ರಿಗೂ ನಮಸ್ಕಾರ. ಆ, ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಬಂದಿರೋ Dhananjay sir, thank you so much ಇವತ್ತು ನಮ್ಮ ಟ್ರೈಲರ್ ಲಾಂಚ್ ಮಾಡಿದ್ದಕ್ಕೆ. ಹಾಗೆ ಇಲ್ಲಿ ಬಂದಿರುವ ಎಲ್ಲ ಮೀಡಿಯಾದವ್ರಿಗೂ, ಹಾಗೆ ಹಿರಿಯ ನಟರಿಗೂ ಆ್ಯಂಡ್ ನಿರ್ದೇಶಕರಿಗೂ thank you so much. ತುಂಬ ದಿನದ ಆಸೆ ಇದು. ಒಂದು ಆ, ನಂದು ಪರ್ಸ್ನಲ್ ಒಂದು ಚಿಕ್ಕ ವಿಷಯ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಆ, ಸ್ವಲ್ಪ ವರ್ಷದ ಮುಂಚೆ ನನ್ನ ಅಪ್ಪಗೆ ನಾನು ಪ್ರತಿದಿನ ಜಗಳ ಆಡಿ ಫೋರ್ಸ್ ಮಾಡಿ ಬೆಂಗಳೂರವರೆಗೂ ಬಂದು ಆಡಿಷನ್ಸ್ ಕೊಟ್ಟು ಹೋಗ್ತಿದ್ದೆ. ಅಪ್ಪಗಂತೂ ಒಂಚೂರು ಹೋಪ್ ಇರಲಿಲ್ಲ, ಬಟ್ ಏನೋ ಒಂದು ಮಾಡಬೇಕು ಅನ್ನೋ ಆಸೆ ನನಗೆ ತುಂಬ ಇತ್ತು. ಆದರೆ ಅಪ್ಪ ಎಜುಕೇಷ್ನಲ್ ಆಫೀಸರ್ ಆಗಿರೋದ್ರಿಂದ ಎಲ್ಲಿ ಎಜುಕೇಷನ್ ಮಿಸ್ ಮಾಡ್ಕೊಂಬಿಡ್ತಾಳೋ ಅನ್ನೋದೊಂದು ಭಯ ಇತ್ತು. ಬಟ್ ಪ್ರಾಮಿಸ್ ಮಾಡಿ ಡಿಗ್ರಿನೂ ಮುಗಿಸ್ತೀನಿ, ಅದ್ರ ಜೊತೆ ಸಿನಿಮಾ ಕೂಡ ಮಾಡ್ತೀನಿ ಅಂತ ಹೇಳಿ ಅಪ್ಪ ಜೊತೆನೇ ಬಂದು ಆಡಿಷನ್ಸ್ ಕೊಡ್ತಾ ಇದ್ದೆ. ಬಟ್ ಎಲ್ಲೋ ಒಂದು ಕಡೆ ಅಪ್ಪಗೆ ಹೋಪ್ ಇರಲಿಲ್ಲ, ಇದಾಗಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾಳೆ ಇವಳು ಅನ್ನೋ ಥರ ಇತ್ತು. ಬಟ್ ಫೈನಲಿ ಇವತ್ತು ಟ್ರೈಲರ್ ಲಾಂಚ್ ಹಾಗೆ ಸಾಂಗ್ಸ್ ಎಲ್ಲ ನೋಡಿದಾಗ ಅಪ್ಪ ತುಂಬ ಖುಷಿಪಟ್ಟು ಬೆಳಗ್ಗೆ ಕಾಲ್ ಮಾಡಿ ಮಾತಾಡಿದ್ರು. It was very emotional, so I thought I share it with you all.
ಎಲ್ರಿಗೂ ನಮಸ್ಕಾರ. ಟ್ರೈಲರ್ ತುಂಬ ಚೆನ್ನಾಗಿದೆ. ಒಬ್ಬ ನಿರ್ದೇಶಕ ಸಿನಿಮಾ ಮಾಡ್ಬೇಕಾದ್ರೆ ಒಂದು ಪಾತ್ರಕ್ಕೆ ಯಾವ ಕಲಾವಿದರು ಬೇಕು, ಏನು ಬೇಕು ಅಂತ ಅವನು ಕಲ್ಪನೆ ಮಾಡಿರ್ತಾನೆ. ಅದಕ್ಕೆ ಪ್ರತಿಯೊಂದು ಒದಗಿಸ್ತಾರೆ ನಿರ್ಮಾಪಕರು. ಒಬ್ಬ ನಿರ್ಮಾಪಕ ಉಳ್ಕೋಬೇಕು. ಇವತ್ತೇನಾಗಿದೆ ಅಂದರೆ ಚಿತ್ರರಂಗ ತುಂಬ ಮೊದಲು ಏನು ಆರು ಏಳು ವರ್ಷ ಹಿಂದೆ ಇತ್ತು, ಥಿಯೇಟ್ರ್ ನಂಬಿ ನಾವು ಜೀವನ ಮಾಡ್ತಾಯಿದ್ವು, ಥಿಯೇಟ್ರ್ ನಂಬಿ ಸಿನಿಮಾಗಳು ಮಾಡ್ತಾಯಿದ್ವು. ಅದೇ ಪರಿಸ್ಥಿತಿಗೆ ಇತ್ತೀಚೆಗೆ ಬಂದ್ಬಿಟ್ಟಿದೆ. ನಮಗೆ ಈ ಪ್ರೇಕ್ಷಕ ಬಂಧುಗಳು ಕೈ ಹಿಡಿಬೇಕು. Rudra Garuda Purana ತುಂಬ ಚೆನ್ನಾಗಿದೆ. ರಿಷಿನ ಯಾವ ರೀತಿ ನಾನು ಇಷ್ಟಪಡ್ತೀನಿ ಅಂದರೆ, ರಿಷಿನ ನಾನು ಅಬ್ಸರ್ವ್ ನೋಡಿದಾಗ ಈ ಹಿಂದಿಲಿ ಗೋವಿಂದ ಇದ್ದ ಗೊತ್ತಾ, ಆ ಥರ ಒಂದು ಕಾಮಿಡಿ ಮಾಡ್ತಾರೆ, ಸೀರಿಯಸ್ ಆಗ್ತಾರೆ, ಫೈಟ್ ಮಾಡ್ತಾರೆ. ಆ ಪಾತ್ರ ನಾನು ನೋಡಿದ್ದೀನಿ. ಇವತ್ತು ಲಕ್ಕಿ ಹ್ಯಾಂಡ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಡಾಲಿ ಅವರು ರಿಲೀಸ್ ಮಾಡಿಕೊಟ್ಟಿದ್ದಾರೆ. ದೊಡ್ಡ ಹಿಟ್ಟಾಗಲಿ, ಒಳ್ಳೇದಾಗಲಿ, ಚಿತ್ರರಂಗಕ್ಕೆ ಒಳ್ಳೇದಾಗಲಿ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ, ಮಾಧ್ಯಮ ಮಿತ್ರರಿಗೆ ಹಾಗೂ ನೆರೆದಿರ್ತಕ್ಕಂಥ ಎಲ್ಲ ನಟ ನಟಿಯರಿಗೆ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ವರ್ಷದೊಡಕಿನ ಶುಭಾಶಯಗಳು. ಬಾಡ್ ತಿನ್ಕೊಂಬಂದಿರೋ ಬಂಧು ಬಾಂಧವರಿಗೆ ನಮಸ್ಕಾರ. ಹಾಗೆ ಹೊಸ ಬಾಳಿನ ಹೊಸಲಿಗೆ ಕಾಲಿಡ್ತಿರ್ತಕ್ಕಂತಹ ನಮ್ಮ ಡಾಲಿಬಾಯಿ ಆ್ಯಕ್ಟ್ರಿಗೆ ಹಾಗೆ ಡಾಕ್ಟ್ರಿಗೆ ಇಬ್ರಿಗೂ ಕೂಡ ನನ್ನ ಕಡೆಯಿಂದ ಪ್ರೀತಿ ತುಂಬಿ ಶುಭಾಶಯ ಈ ಒಂದು ವೇದಿಕೆ ಮುಖಾಂತರ. ಆ, Rudra Garuda Purana ಈಗ ತಾನೇ ಟ್ರೈಲರ್ನ ನೋಡಿದ್ರಿ. ತುಂಬ ವಿಭಿನ್ನವಾದಂತಹ ಕಥಾಂತರ ಇರುವಂಥ ಚಿತ್ರ. ನನ್ನ ನಾನು ಬೆಂಗಳೂರಿಗೆ ಬಂದಾಗ ನನಗೆ ಮೊದಲನೇ ಸ್ನೇಹಿತ ಅಂತಾಗಿದ್ದೇನೆ ನಮ್ಮ K S Nandeesh ಅವರು. ನನ್ನ ಗೆಳೆಯ ಗೆಳೆಯನ ಸಿನಿಮಾದಲ್ಲಿ ಮೇಡಮ್ ಹೇಳ್ದಂಗೆ ಒಂದು ವಿಶೇಷ ಪಾತ್ರ, ವಿಭಿನ್ನವಾದ ಪಾತ್ರ, ಒಂದು ಸೀರಿಯಸ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಯಾಕಂದರೆ ಒಬ್ಬ ಸ್ನೇಹಿತನಿಗೆ ಮಾತ್ರ ಗೊತ್ತಾಗೋದು ಇನ್ನೊಬ್ಬ ಸ್ನೇಹಿತನ ಪೊಟೆನ್ಷಿಯಲ್ ಏನು ಅಂತ. ಯಾಕಂದರೆ ಒಂದೇ ಥರ ಅಥವಾ ಕಾಮಿಡಿಯಾಗಿ ಕಾಮಿಡಿಯನ್ನಾಗೆ ನೋಡ್ಕೊಂಡು ಹೋಗೋದ್ರ ಬದಲು ನಿನ್ನ ಹತ್ರ ಬೇರೆ ಥರ ಪಾತ್ರನ ನಾನು ಮಾಡಿಸ್ತೀನಿ ಅನ್ನೋ ಒಂದು ನಂಬಿಕೆ ಮೇಲೆ ಆ ಒಂದು ಕ್ಯಾರೆಕ್ಟರ್ನ ನನಗೆ ಕೊಟ್ಟಿದ್ದಕ್ಕೆ ಮೊದಲನೇದಾಗಿ ಗೆಳೆಯನಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಂದೀಶ್ವರ್ ಆ್ಯಕ್ಚುಲಿ ನೋಡಿ ಪೊಲೀಸ್ ಇನ್ಸ್ಪೆಕ್ಟರ್ ಥರನೇ ಕಾಣಿಸ್ತವ್ರೆ.
ಟ್ರೈಲರ್ ನೋಡಿದ್ರೇ ಗೊತ್ತಾಗತ್ತೆ ಎಷ್ಟೆಲ್ಲ ವಿಚಾರಗಳಿದೆ ಅಂದರೆ. ಒಂದು ವಿಚಾರದ ಮೇಲೆ ಇಲ್ಲ ಸಿನಿಮಾ ಇದು. ಫಸ್ಟ್ ಟೈಮು ನಾನು ನಂದೀಶ್ ಸರ್ ಜೊತೆ ಮತ್ತು ರಿಷಿ ಸರ್ ಜೊತೆ ಎಲ್ಲ ಕೆಲಸ ಮಾಡ್ತಿರೋದು. ಆ, ರಿಷಿ ಸರ್ ಕಾಮಿಡಿ ಟೈಮಿಂಗು ನನಗೆ ತುಂಬ ಚೆನ್ನಾಗಿ ಗೊತ್ತು, ಆಪರೇಷನ್ ಅಲ್ಮೇಲಮ್ಮ ಸಿನಿಮಾಗಳೆಲ್ಲ ನೋಡಿರೋದಾಗ. ಹಾಗೆ ಕವಲುದಾರಿ ನೋಡಿದಾಗ ಅವರು ಟಫ್ ಕಾಪ್ ಆಗಿ ಕೂಡ ಗೊತ್ತು. ಸೊ ಅದೆರಡೂ ಕೂಡ ಇಲ್ಲಿದೆ. ನನಗೆ ಪರ್ಸ್ನಲ್ಲಿ ಇದ್ರ ಕಾಮಿಡಿ ಸೀನ್ಸ್ ಎಲ್ಲ ತುಂಬ ಇಷ್ಟ, ಬಟ್ ಟ್ರೈಲರಲ್ಲಿ ಅಷ್ಟೊಂದಿಲ್ಲ. ತುಂಬ ಚೆನ್ನಾಗಿದೆ. ಆ ಟೋಟಲ್ ಎಪಿಸೋಡೇ ಚೆನ್ನಾಗಿದೆ. ಅಂದರೆ ಒಂದು ಎಂಟರ್ಟೈನ್ಮೆಂಟ್ ಜೊತೆಗೇನೆ ಒಂದು ಸಸ್ಪೆನ್ಸ್ ಸಿನಿಮಾ ಇದು.
ಎಲ್ರಿಗೂ ನಮಸ್ಕಾರ. ಬಹಳ ವಿಶೇಷವಾದಂಥ ವೇದಿಕೆ ಇದು ನನಗೆ. ಯಾವಾಗಲೂ ಕೂಡ ನನ್ನನ್ನು ನಾನು ಬಹಳಷ್ಟು ಸೀರಿಯಲ್ಗಳಲ್ಲಿ ಗುರುತಿಸ್ಕೊಂಡಿದ್ದೇನೆ, ಬಹಳಷ್ಟು ಪ್ರಶಂಸೆಗಳು ಕೂಡ ಸಿಕ್ಕಿದೆ. ಸಿನಿಮಾ ಅನ್ನುವಂಥದ್ದು ನಾವು ಹತ್ತು ಸೀರಿಯಲ್ ಮಾಡಿದ್ರು ಕೂಡ ಒಂದು ಸಿನಿಮಾ ಅವಕಾಶಕ್ಕೋಸ್ಕರ ಬಹಳನೇ ಕಾತರದಿಂದ ಕಾಯ್ತಾ ಇರ್ತೀವಿ, ಅದರಲ್ಲೂ ಕೂಡ ಒಳ್ಳೆ ಪಾತ್ರಕ್ಕೋಸ್ಕರ ಕಾಯ್ತಾ ಇರ್ತೀವಿ. ಅಂಥ ಅದ್ಭುತವಾದಂಥ ಸಿನಿಮಾದಲ್ಲಿ ಚಿಕ್ಕ ಪಾತ್ರ, ಆದರೆ ದೊಡ್ಡ ಸಿನಿಮಾದಲ್ಲಿ ದೊಡ್ಡ ಅವಕಾಶವನ್ನು ಮಾಡಿಕೊಟ್ಟಂತಹ ನಿರ್ದೇಶಕರು ಮತ್ತು ನಿರ್ಮಾಪಕರಿಗೆ ನನ್ನ ಧನ್ಯವಾದಗಳನ್ನು ನಾನು ತಿಳಿಸೋದಕ್ಕೆ ಬಯಸ್ತೀನಿ. ಹಾಗೆ ನಮ್ಮ ಟ್ರೇಲರ್ನ ಲಾಂಚ್ ಮಾಡ್ತಿರುವಂಥ ಧನಂಜಯ್ ಅವರು, ಅವರ ಜೀವನದಲ್ಲಿ ದೊಡ್ಡ ಒಂದು ಥಿಂಕ್ ಸುಂದರವಾದ ಕ್ಷಣ ಇನ್ನೇನು ಹತ್ರ ಇದೆ, ಆದರೂ ಕೂಡ ಬಿಡುವು ಮಾಡಿಕೊಂಡು ಇವತ್ತು ನಮ್ಮ ಸಿನಿಮಾ ಟ್ರೇಲರ್ನ ಲಾಂಚ್ ಮಾಡಕ್ಕೆ ಬಂದಿದ್ದೀರಿ, ಹಾಗಾಗಿ ಧನ್ಯವಾದಗಳು ಸರ್. ಹಾಗೆ ಬಹಳಷ್ಟು ಜನ ಈ ಸಿನಿಮಾದಲ್ಲಿ ಆ, ತಂತ್ರಜ್ಞರು, ಕಲಾವಿದರು ಎಲ್ಲ ಕೂಡ ಕೆಲಸ ಮಾಡಿದ್ದಾರೆ. ಹಾಗಾಗಿ ಕನ್ನಡ ಸಿನಿಮಾಗಳು ಇನ್ನೂ ಹೆಚ್ಚು ಸಿನಿಮಾಗಳು ಬರಬೇಕು, ಕನ್ನಡದ ಕಲಾವಿದರು ಬೆಳಿಬೇಕು, ಕನ್ನಡದ ಸಿನಿಮಾಗಳು ಉಳಿಬೇಕು. ನಮಸ್ಕಾರ.
ನಮಸ್ಕಾರ. ಆ, ಈ ಸಿನಿಮಾದಲ್ಲಿ ನನ್ನ ಪಾತ್ರ ಒಂದು ಗುಟ್ಕಾ ರಮೇಶ್ ಅಂತ. ಆದರೆ ಗುಟ್ಕಾ ಎಲ್ಲ ತಿನ್ನಲ್ಲ, ಸಿನಿಮಾದಲ್ಲೂ ತಿನ್ನಲ್ಲ, ಹೊರಗಡೆನೂ ತಿನ್ನಲ್ಲ. ಆದರೂ ಯಾಕೆ ಆ ಹೆಸರು ಅದು ತೆರೆ ಮೇಲೆ ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆ ಆ, ನನಗೆ ನಂದೀಶ್ ಸರ್ ಮತ್ತು ಲೋಹಿತ್ ಸರ್ ಅವರು ಒಂದು ಒಳ್ಳೆ ಪಾತ್ರ ನೀಡಿರೋದಕ್ಕೆ ಅವರಿಗೆ thanks ಹೇಳಕ್ಕೆ ಬಯಸ್ತೀನಿ. ಹಾಗೆ ರಿಷಿ ಸರ್ ಜೊತೆ ನಾನು ಇವಾಗ ಹೇಳ್ತಾ ಇದ್ದೆ, ನಿಮ್ಮ ಜೊತೆ ನಿಂತ್ಕೊಂಡ್ರೆ ನನಗೆ ಫ್ಯಾನ್ ಮೂಮೆಂಟ್ ಅನ್ಸುತ್ತೆ ನನಗೆ ಅಂತ. He's such a wonderful actor. ನಿಮ್ಮ ಜೊತೆ ವರ್ಕ್ ಮಾಡೋಕ್ಕೆ ತುಂಬ ಖುಷಿ ಆಯ್ತು sir. Thanks for your support. ಹಾಗೆ ನಮ್ಮ ಇನ್ನೆಲ್ಲ ಕಲಾವಿದರು ಇದ್ದಾರೆ, ಎಲ್ಲರ ಜೊತೆನೂ ವರ್ಕ್ ಮಾಡೋದಕ್ಕೆ ಬಹಳ ಸಂತೋಷ ಆಯಿತು. ಹಾಗೆ ಅದ್ಭುತವಾದ ಕತೆ ಇದು. ನಂದೀಶ್ ಸರ್ ಅವರ ಒಂದು ಯುನೀಕ್ ಡೈಮೆನ್ಷನಲ್ಲಿ ಯೋಚನೆ ಮಾಡ್ತಾರೆ. ಅವ್ರನ್ನ ತೆರೆ ನಾವು ರೆಗ್ಯುಲರಾಗಿ ಮೀಟ್ ಮಾಡಿದಾಗಲೂ ನೋಡಿದ್ದೀನಿ, ಅವರ ಆಲೋಚನೆಗಳು ಬೇರೆ, ಅದನ್ನೆಲ್ಲ ಈ ತೆರೆ ಮೇಲೆ ಬೇರೆ ಯುನೀಕ್ ಆಗಿ ತೋರಿಸುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಖಂಡಿತ ಅದು ಸಕ್ಸಸ್ ಆಗುತ್ತೆ. ನಂದೀಶ್ ಸರ್, thank you ನನಗೆ ಪಾತ್ರ ಕೊಟ್ಟಿರೋದಕ್ಕೆ. ಹಾಗೆ ಎಲ್ಲ ನನ್ನ ಮಿತ್ರರಿಗೆ, ಈ ಸಿನಿಮಾದಲ್ಲಿ ಆ, ಅಭಿನಯ ಮಾಡಿರುವಂತಹ ಎಲ್ಲ ಪಾತ್ರದವರಿಗೆ, ತಾಂತ್ರಿಕ ವರ್ಗದವರಿಗೆ ಎಲ್ಲರಿಗೂ ನಾನು thanks ಹೇಳ್ತೀನಿ. ನನ್ನನ್ನು ಚೆನ್ನಾಗಿ ತೋರಿಸಿದ್ದಾರೆ. Thank you so much.
Daali sir, ತುಂಬ thanks actually ಇವತ್ತು ಬಂದಿದ್ದಕ್ಕೆ. ಆ, ಬಂದಿದ್ದಕ್ಕೆ ನಿಮ್ಮೆಲ್ರಿಗೂ ನಮಸ್ಕಾರ. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಸ್, ಆದಿ ಅನ್ನೋ ಪಾತ್ರ ಏನಂತ ಹೇಳಿದ್ರೆ, ನಾನು ಏನಾದರೂ ಈ ಕೇಸಲ್ಲಿ ಹೆಸರು ತಗೋಬೇಕು ಅಂತ ಹೇಳಿ ರಿಷಿ ಬ್ರದರ್ ಎದುರುಗಡೆ ಸ್ವಲ್ಪ ಅಪೋಸಿಟ್ ಆಗಿರ್ತೀನಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇರಲ್ಲ.
ಅಷ್ಟೇ?
ಹೌದು.
ನಂಬೋದಾ?
ಹೌದು.
ಇಲ್ಲಾಂದ್ರೆ ಟ್ವೆಂಟಿ ಫೋರ್ತ್ ನೋಡಿ ಅಂತಾರೆ ಇವರು ಜಾಸ್ತಿ ಕೇಳಿದ್ರೆ.
Hundred percent, hundred percent.
ಮಾತಾಡಿ, ಈ ಜರ್ನಿ ಹೇಗಿತ್ತು ಹೇಳಿ.
ಜರ್ನಿ ಬಗ್ಗೆ ಹೇಳಬೇಕು ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಯೂಶ್ವಲಿ ಸುಮಾರು ವರ್ಷಗಳಿಂದ ಸೀರಿಯಲ್ ಮಾಡ್ಕೊಂಡ್ ಬರ್ತೀನಿ. ಸಿನಿಮಾ ಅಂತ ಅಂದಾಗ ನಂದೀಶ್ ಸರ್ ಒಂದು ಒಳ್ಳೆ ಪಾತ್ರ ಕೊಟ್ಟಿರ್ತಾರೆ. ಗಡ್ಡ ತೆಗಿಬೇಕು ಅಂತಾರೆ. ಸಿನಿಮಾ ರಿಲೀಸ್ ಆಗ್ತಿದೆ, ಗಡ್ಡ ಬಂದಿದೆ ಸರ್ ಈಗ. ಬಟ್ ತುಂಬಾ ಚೆನ್ನಾಗಿದೆ ಟ್ರೈಲರ್, ತುಂಬಾ ಖುಷಿ ಆಯಿತು. ರಿಷಿ ಬ್ರದರ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಅಂಡ್ ಪ್ರಿಯಾಂಕ್ ಅವ್ರು ನೀವು ಕೂಡ. ಅಂಡ್ ತುಂಬಾ ಚೆನ್ನಾಗಿ ಕ್ಯಾಮ್ರಾ ಮ್ಯಾನ್ ನಮ್ಮ ನಮ್ಮ ಸರ್ ತುಂಬಾ ಚೆನ್ನಾಗಿ ಕ್ಯಾಮ್ರಾ ವರ್ಕ್ ಮಾಡಿದ್ದೀರಾ. ಅಂಡ್ ತುಂಬಾ ಚೆನ್ನಾಗಿ ಬಂದಿದೆ ಟ್ರೈಲರ್. ವೇಟ್ ಮಾಡ್ತಾ ಇದ್ದೆ ನಾನು ಕೂಡ ಯಾವಾಗ ರಿಲೀಸ್ ಅಂತ ಹೇಳಿ. ತುಂಬಾ ಬೇಗನೆ ರಿಲೀಸ್ ಆಗ್ತಿದೆ ಸಿನಿಮಾ. ಟ್ವೆಂಟಿ ಫೋರ್ ರಿಲೀಸ್ ಆಗ್ತಾ ಇದೆ. ಹೊಸ ವರ್ಷಕ್ಕೆ ಹೊಸ ಸಿನಿಮಾ, ನಮ್ಮ ಫಸ್ಟ್ ಸಿನಿಮಾ ಅಂತಾನೆ ಹೇಳ್ಬೋದು. ಅಂಡ್ ತುಂಬಾ ಖುಷಿ ಆಗ್ತದೆ. Thank you, thank you so much.
ನಮಸ್ಕಾರ. ನಂದೀಶ್ ನನಗೆ ಸವಾರಿ ಸಿನಿಮಾದಿಂದ ಪರಿಚಯ, ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಂಗೆ ನಾನು, ಹಾಗೆ ತುಂಬ ಕ್ಲೋಸ್ ನನಗೆ. ಈ ಸಿನಿಮಾಗೆ ಸಂಭಾಷಣೆ ಬರೀಬೇಕಾಗಿತ್ತು. ನಾನು ಆವಾಗ ನನ್ನ ಸಿನಿಮಾ ಕೆಲಸದಲ್ಲಿ ಬ್ಯುಸಿ ಇದ್ದೆ, ಆಗಲಿಲ್ಲ. ಆಗ ಅವರು ಒಂದು ಹಾಡು ಬರ್ಕೊಡಿ ಅಂತ ಕೇಳಿದ್ರು. ಸ್ವಲ್ಪ ಅವ್ರು ನನ್ನ ಥರ ಡಿಫ್ರೆಂಟಾಗಿ ನಾನು ಬರ್ಸ್ಬೇಕು ಅಂತ ಯಾವಾಗಲೂ ಟ್ರೈ ಮಾಡ್ತಾ ಇರ್ತಾರೆ. ಆಗ ನಾನು ಈ ಫಿಲಮಲ್ಲಿ ಬರ್ದಿದ್ದ ಸಾಂಗೆ ಯಾವುದು, ಹುಕ್ಕ ಹೇಳಿ ಸುಕ್ಕ ಹೊಡಿ ಅಂತ. ನೋಡಿ, ಆ ಸಾಂಗ್ ಬರೆದೆ ನಾನು, ಹುಕ್ಕ ಹೇಳಿ ಸುಕ್ಕ ಹೊಡಿ ಅಂತ. ಹುಕ್ಕ ಬಾರ್ಗಳೆಲ್ಲ ಬಂದಾಗೋಯ್ತು.
ಎಲ್ಲ ಬ್ಯಾನ್ ಆಗೋಯ್ತು. ಈ ಈ ಸಿನಿಮಾದಿಂದ ಒಂದು ಒಳ್ಳೆ ಕೆಲಸ ಆಗಿದೆ ನೋಡಿ.
ಮಾಸ್ಟರ್ ಪೀಸ್ ಪೀಸ್ ಆಗೋಯ್ತು.
ಅದು ನಾವು ಕುತ್ಕೊಂಡು ಬರೀತಾ ಆಮೇಲೆ ಹೇಳಿದೆ ನಾನು ನಂದೀಶ್ಗೆ, ಲೈನ್ ಚೇಂಜ್ ಮಾಡೋಣ ಮತ್ತೆ ಹುಕ್ಕಗಳೇ ಬಾರ ಎಲ್ಲ ಬಂದಾಗ್ಬಿಟ್ಟಿದೆಯಲ್ಲ ಅಂತ. ಇಲ್ಲ ಸರ್ ಇಟ್ಕೊಳ್ಳೋಣ ಇರಲಿ ಅಂತ ಹೇಳಿದ್ರು. ಸೊ ಇದೊಂದು ಒಳ್ಳೆ ಕೆಲಸ ಆಗಿದೆ. ಹುಕ್ಕಗಳೆಲ್ಲ ಹುಕ್ಕ ಬಾರ್ಗಳೆಲ್ಲ ಬಂದಾಗಿದೆ, ಬ್ಯಾನ್ ಆಗಿದೆ. ಹಾಗೆ ಇನ್ನು ಟ್ರೈಲರ್ ನೋಡಿದೆ, ಟ್ರೈಲರ್ ತುಂಬ ಅದ್ಭುತವಾಗಿದೆ. ರಿಷಿ ಅವರು ಅದ್ಭುತ ಪರ್ಫಾರ್ಮ್ ಮಾಡಿದ್ದಾರೆ. ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳೋದೇ ಬೇಡ. ಇನ್ನು ನಮ್ಮ ಹೀರೋಯಿನ್ ಕೂಡ, ಅವರು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಅವ್ರ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಓವರ್ ಆಲ್ ಒಂದು ಡಿಫ್ರೆಂಟ್ ಸಿನಿಮಾ ಅಂತ ಅನಿಸುತ್ತೆ. ಸಿನಿಮಾ ನೋಡ್ತಿದ್ದಂಗೆ ಒಂದು ರೆಗ್ಯುಲರ್ ಸಿನಿಮಾ, ರೆಗ್ಯುಲರ್ ಕಮರ್ಷಿಯಲ್ ಫಾರ್ಮ್ಯಾಟಿಂದ ಹೊರಗೆ ಬಂದು ಒಂದು ಅಥೆಂಟಿಕ್ ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಅಂತ ನಾನು ಕಾಣಿಸ್ತಾ ಇದೆ.
ಭಾರಿ ಯಶಸ್ಸು ಗಳಿಸಲಿ. ಅವರು ಯಾವ ಥರ ತೆಲುಗುಲ್ಲಿ ಯಾವ ಥರ ಹಿಟ್ಟಾಗಿದೆಯೋ ಅದೇ ಥರ ನಮ್ಮ ಕನ್ನಡದಲ್ಲೂ ತುಂಬ ಸೂಪರ್ ಸ್ಟಾರಾಗಿ ಬೆಳೀಲಿ ಅಂತ ನಾನು ಆಸೆ ಪಡ್ತೀನಿ. ಮತ್ತು ನಾನು ಇಲ್ಲಿ ಬರೋಕ್ಕೆ ಮೈನ್ ಕಾರಣ ಬಂದು ನಮ್ಮ ನಂದೀಶ್ ಸರ್ ಅವರು. ನಂದೀಶ್ ಸರ್ ಅವರು ಪ್ರತಿ ಸಾರಿ ಫೋನ್ ಮಾಡಿದಾಗೂ ಈ ಕತೆ ಈ ಕತೆ ಬಗ್ಗೆ ಚೆನ್ನಾಗಿ ಹೇಳ್ತಾಯಿದ್ರು ಮತ್ತು ಟ್ರೈಲರೆಲ್ಲ ಕಳಿಸ್ಕೊಡ್ತಾಯಿದ್ರು, ಕೆಲವೊಂದು ಸೀನ್ಸ್ ಎಲ್ಲ ಕಳಿಸಿದ್ರು. ನೋಡೋದು ತುಂಬ ಖುಷಿ ಆಯಿತು. ಮತ್ತು ಅವರು ಮೇಕಿಂಗ್ ಹೆಂಗಿದೆ ಅದು ನೋಡೋಣ ಅಂತ ಬಂದೆ. ಮತ್ತು ನಮ್ಮ ಕೋಲಾರದಲ್ಲಿ ಒಂದು ವಿಶೇಷ ಏನಂದರೆ, ಯಾರು ಯಾರೇ ಒಳ್ಳೆ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು ನಮ್ಮ ಕೋಲಾರ ಜನ ಅಕ್ಸೆಪ್ಟ್ ಮಾಡ್ತಾರೆ. ಅದೇ ರೀತಿ ನಮ್ಮ ರಿಷಿ ಸರ್ನು ನಾವು ಕೋಲಾರಕ್ಕೆ ಒಂದ್ಸರಿ ಕರ್ಕೊಂಡೋಗಿ ಎಲ್ಲರೂ ಅಕ್ಸೆಪ್ಟ್ ಮಾಡ್ತೀವಿ ಅಂತೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you.
ಇಲ್ಲಿ ಬಂದಿರತಕ್ಕಂಥ ಪತ್ರಿಕಾ ಮಿತ್ರರಿಗೆ, ಸ್ನೇಹಿತರಿಗೆ, ಕಲಾವಿದರಿಗೆ, ಆ, ನಮ್ಮ ಫ್ಯಾಮಿಲಿಯವರಿಗೆ, ನಮ್ಮ ಪ್ರೊಡ್ಯೂಸರ್ ಮಂಜಣ್ಣ ಬಂದಿದ್ದಾರೆ, ನಮ್ಮ ಪ್ರೀತಿಯಿಂದ ಕರೆದವ್ರು ಬರೋದೇ ಹೆಚ್ಚು, ಅವ್ರು ಬಂದಿದ್ದಾರೆ. ಅಶ್ವಿನಿ ಮೇಡಮ್ಮು ಮತ್ತು ನಮ್ಮ ಮುರಳಿಗೌಡರು ಬಂದಿದ್ದಾರೆ ಕೋಲಾರದಿಂದ, ಅವರಿಗೆ ಎಲ್ಲರಿಗೂ ಧನ್ಯವಾದ. ಮತ್ತು ನಮ್ಮ ಹೀರೋ ಸರು ಅವರಿಗೆ ಲಕ್ಷ್ಮಿ ಬಂದಿದೆ, ಕಂಗ್ರ್ಯಾಚುಲೇಷನ್. ಜಾಸ್ತಿ ಮಾತಾಡಲ್ಲ. ಇಪ್ಪತ್ನಾಲ್ಕಕ್ಕೆ ರಿಲೀಸ್ ಆಗ್ತಾಯಿದೆ. ಟ್ರೈಲರ್ ನೋಡಿದ್ದೀರಾ, ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸಿನಿಮಾದಲ್ಲೇ ನೋಡಿ ಏನು ಹೇಳೋಕ್ಕೆ ಇಷ್ಟಪಟ್ಟಿದ್ದೀವಿ ಅಂತ ನಾವು ಮಾತಾಡೋದಕ್ಕಿಂತ ಅದು ಒಳ್ಳೆಯದು ಅಂತ ಅನ್ಕೋತೀನಿ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. Hi Dhanu sir, hi Rishi sir, ಎಲ್ರಿಗೂ ನಮಸ್ಕಾರ. ಸೊ ರುದ್ರಗರುಡ ಪುರಾಣದಲ್ಲಿ ನಾನು ಅದೇನೇನೋ ಖುಷಿ ತಂದೆ ಅಂತ ಒಂದು ಹಾಡನ್ನು ಬರ್ತಿದ್ದೀನಿ. ಸಂಜಿತ್ ಹೆಗಡೆ ಅವರು ಹಾಡಿದ್ದಾರೆ, ಈಗಾಗಲೇ ಬಿಡುಗಡೆಯಾಗಿದೆ. ಸೊ ತುಂಬ ಕ್ಲಾರಿಟಿ ಇದ್ದಂಥ ನಿರ್ದೇಶಕರು, ಏನು ಬೇಕು ಏನು ಬೇಡ ಅನ್ನುವಂಥ ಕ್ಲಾರಿಟಿ ಇದ್ದಂಥ ನಿರ್ದೇಶಕರು. ಸಾಮಾನ್ಯವಾಗಿ ತುಂಬ ತಿದ್ದುಪಡಿಗಳಿಗೆಲ್ಲ ಆಗುತ್ತೆ, ಬಟ್ ಅವರು ಇಲ್ಲ, ಈ ಲೈನ್ ಬೇಕು, ಈ ಲೈನ್ ಬೇಡ, ಈ ಲೈನ್ ಬೇಕು, ತುಂಬ ಒಂದು ಕ್ಲಾರಿಟಿ ಇದ್ದಂಥ ನಿರ್ದೇಶಕರು. ಆ, ಸಾಮಾನ್ಯವಾಗಿ ಈ ರೀತಿಯ ಇವೆಂಟ್ಗಳಿಗೆ ಚಿತ್ರತಂಡದವ್ರನ್ನ ಆ, ಆಹ್ವಾನಿಸುವಾಗ ಐದರ ನಿರ್ಮಾಪಕರು, ನಿರ್ದೇಶಕರು ಯಾರಾದರೂ ಕಾಲ್ ಮಾಡ್ತಾರೆ, ಇಲ್ಲ ಮೆಸೇಜ್ ಮಾಡ್ತಾರೆ. ನನಗಿಬ್ಬರು ಕಾಲ್ ಮಾಡಿದರು. ಸೊ ಒಂದು ವಿಚಾರ, ಖುಷಿಯ ವಿಚಾರ ಏನಂದರೆ, ಬರಹಗಾರರಿಗೆ ಐದರ್ ಲಿರಿಕ್ ರೈಟರ್ ಆಗಿರಬಹುದು ಅಥವಾ ಸಂಭಾಷಣೆಗಾರರಾಗಿರ್ಬಹುದು, ಅವರಿಗೆ ಈ ತಂಡ ಕೊಡುವಂಥ ಒಂದು ಪ್ರಾಮುಖ್ಯತೆ ಆ ಒಂದು ವಿಚಾರದಲ್ಲಿ ನನಗೆ ಕಾಣಿಸ್ತು. ಸೊ ಇದು ಎಲ್ಲ ತಂಡಗಳಿಗೆ ಮಾದರಿ ಆಗಲಿ ಅಂತ ಹಾರೈಸ್ತೀನಿ. ಹಾಗೆ ಟ್ರೈಲರ್ ತುಂಬಾ ಪ್ರಾಮಿಸಿಂಗ್ ಆಗಿದೆ. ಅಂದರೆ ಸಿನಿಮಾ ನೋಡಬೇಕು ಅನ್ನೋ ಒಂದು ಹಂಬಲವನ್ನು ಹುಟ್ಟುಹಾಕೋ ಥರ ಟ್ರೈಲರ್ ಇದೆ. ಹಾಗಾಗಿ ಸಿನಿಮಾಗೆ ನಾನು ಕೂಡ ಕಾತರದಿಂದ ಕಾಯ್ತಾ ಇದ್ದೀನಿ. ಸಂಪೂರ್ಣ ತಂಡಕ್ಕೆ ಒಳ್ಳೆಯದಾಗಲಿ. Thank you, thank you so much.
ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮಾಧ್ಯಮದವ್ರಿಗೆ, ಮುಂಚೆಯಿಂದನೂ ತುಂಬ ಸಪೋರ್ಟ್ ಮಾಡ್ಕೊಬಂದಿದ್ದೀರ. ಹಾಗೆ ಇಲ್ಲಿ ಸೇರಿ ಸೇರಿರ್ತಕ್ಕಂಥ ಎಲ್ಲ ಕಲಾವಿದರಿಗೂ, ತಂತ್ರಜ್ಞರಿಗೂ ಹಾಗೂ ಸ್ನೇಹಿತರಿಗೂ ಎಲ್ರಿಗೂ thank you. Trailer ನೋಡಿದ್ದೀರಾ, ಆದಷ್ಟು ಬೇಗ ಇಪ್ಪತ್ನಾಲ್ಕಕ್ಕೆ ಚಿತ್ರಮಂದಿರಗಳಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಸಿನಿಮಾ ನೋಡಿ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊತೀನಿ. Thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.